ಭಾರತೀಯ ಧಾರ್ಮಿಕ ಸಂಸ್ಕೃತಿ ಮತ್ತು ಪರಂಪರೆ ನಮ್ಮ ಜೀವನ ಶೈಲಿಯನ್ನ ಗಟ್ಟಿಗೊಳಿಸಿದೆ. ದೇವತಾ ಉತ್ಸವಗಳು ಪರಸ್ಪರ ಸ್ನೇಹ ಸಂಬಂಧ ಬಾಂಧವ್ಯಗಳನ್ನ ಗಟ್ಟಿಗೊಳಿಸುವಲ್ಲಿ ಸಹಕಾರಿಯಾಗುತ್ತೆ. ಗ್ರಾಮ ದೇವತೆ ಶ್ರೀ ಕರಿಯಮ್ಮ ದೇವಿಯ ದೇವಸ್ಥಾನವನ್ನ ಎಲ್ಲರೂ ಒಗ್ಗೂಡಿ ಭವ್ಯವಾಗಿ ನಿರ್ಮಾಣ ಮಾಡಿದ್ದೀರಿ. ಶ್ರದ್ಧೆ ಭಕ್ತಿ ಜೊತೆಗೆ ಮುಗ್ಧ ಮನಸ್ಸಿನಿಂದ ಶ್ರೀ ಕರಿಯಮ್ಮ ದೇವಿ ಆರಾಧಿಸಿದ್ರೆ ತಾಯಿ ನಿಮ್ಮ ಸಂಕಷ್ಟಗಳನ್ನ ದೂರ ಮಾಡಿ ನಿಮ್ಮ ಹೃದಯ ಮಂದಿರದಲ್ಲಿ ನೆಲೆಸಲಿದ್ದಾಳೆ ಅಂತ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿ ಹೇಳಿದ್ರು. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ತಡಕಲ್ಲೂರು ಗ್ರಾಮದಲ್ಲಿ ಶುಕ್ರವಾರ ನಡೆದ ಶ್ರೀ ಕರಿಯಮ್ಮ ದೇವಿಯ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಆಧ್ಯಾತ್ಮಿಕತೆ ಬದುಕಿನ ಮೌಲ್ಯವನ್ನ ಕಲಿಸಿದ್ರೆ ಧಾರ್ಮಿಕತೆ ದೈವದ ಮೇಲಿನ ನಂಬಿಕೆಯನ್ನ ನಿಮ್ಮ ಹೃದಯದಲ್ಲಿ ತುಂಬುವಂತಹ ಕೆಲಸ ಮಾಡುತ್ತೆ. ಮನುಷ್ಯ ಮತ್ತೊಬ್ಬರಿಗೆ ಸಹಾಯ ಮಾಡುವಂತಹ, ಅವರ ಕಷ್ಟಗಳಿಗೆ ಸ್ಪಂದಿಸುವಂತಹ ಗುಣವನ್ನ ರೂಢಿಸಿಕೊಂಡು ಸೇವೆಯಲ್ಲಿ ಭಗವಂತನನ್ನ ಕಾಣಬೇಕು. ನಮ್ಮ ದೇಶದ ಜೀವನ ಶೈಲಿಯನ್ನ ವಿದೇಶದಲ್ಲಿ ಮೆಚ್ಚುತ್ತಾರೆ ಅಂದ್ರೆ ನಮ್ಮಲ್ಲಿರುವ ಆಹಾರ ಪದ್ಧತಿ, ಧಾರ್ಮಿಕ ನಂಬಿಕೆ, ಸರಳ ಜೀವನ ಶೈಲಿ ಕಾರಣ. ಹಲವಾರು ಗ್ರಾಮಗಳ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಶಕ್ತಿ ದೇವತೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ನಾಡಿಗೆ ಸುಭಿಕ್ಷೆ ಕರುಣಿಸಲಿ ಎಂದರು. ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ, ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್, ತಾಲೂಕು ಯುವ ಜೆಡಿಎಸ್ ಅಧ್ಯಕ್ಷ ಪುನೀತ್ ಗೌಡ ಈ ವೇಳೆ ಉಪಸ್ಥಿತರಿದ್ದರು. ಶ್ರೀ ಕರಿಯಮ್ಮ ದೇವಿ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ತಡಕಲೂರು, ಸಿಬಿಪಾಳ್ಯ, ಎಂಜಿಪಾಳ್ಯ, ಲಕ್ಕನಹಳ್ಳಿ, ಅಳ್ಳಪ್ಪನಪಾಳ್ಯ, ತಿಮ್ಮನಹಳ್ಳಿ, ದಿಬ್ಬದಹಟ್ಟಿಯ ಸಾವಿರಾರು ಮಹಿಳೆಯರು ಆರತಿ ಉತ್ಸವ ನೆರವೇರಿಸುವ ಮೂಲಕ ಶ್ರೀ ಕರಿಯಮ್ಮ ದೇವಿಗೆ ಭಕ್ತಿ ಸಮರ್ಪಿಸಿದ್ದು ಆಕರ್ಷಕವಾಗಿತ್ತು. ಈ ಸಂದರ್ಭದಲ್ಲಿ ತಡಕಲೂರು ತೋತಾಪುರಿ ಸ್ವಾಮೀಜಿ, ತಿಪ್ಪೇಗೌಡ, ಅಣ್ಣಪ್ಪ ಗೌಡ, ಬಸವರಾಜಗೌಡ, ದಾಸೇಗೌಡ, ಸಮೃದ್ಧಿ ಪೇಂಟ್ ಶಾಂತಕುಮಾರ್, ಲಕ್ಕನಹಳ್ಳಿ ಮಂಜುನಾಥ್, ಬಸವರಾಜು, ರವಿಕುಮಾರ್, ಹರೀಶ್ ಸೇರಿದಂತೆ ಗೌಡರು, ಹನ್ನೆರಡು ಮಂದಿ ಕೈವಾಡಸ್ಥರು, ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು.
ಇವತ್ತು ಏನ್ ಇವತ್ತು ತಡಕ್
ಮೈಕ್ ಮೈಕ್ ಕೊಡು, ಮೈಕು ಆಯ್ತಾ?
ಇವತ್ತು ತಡಕಲೂರು ಗ್ರಾಮದ ಕರಿಯಮ್ಮ ತಾಯಿಯ ಕಳಸ ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಇವತ್ತೇನೆಲ್ಲ ನಮ್ಮ ಮುಖಂಡರುಗಳು, ನಮ್ಮ ಯುವತ ಅಧ್ಯಕ್ಷರು ಪುನೀತ್ ಇರ್ಬೋದು, ಮಂಜಣ್ಣ ಇರ್ಬೋದು, ನಮ್ಮ ಎಲ್ಲ ನಮ್ಮ ತಡಕಲೂರು ಮಂಜಣ್ಣಗಳು ಇರ್ಬೋದು, ಇನ್ನೊಬ್ಬ ಮಂಜಣ್ಣ ಇರ್ಬೋದು, ಎಲ್ಲ ನಮ್ಮ ಎಲ್ಲ ನಮ್ಮ ಮುಖಂಡರುಗಳಿದ್ದೀರಿ.
ವಿಗ್ರಹ.
ಇವತ್ತು ಏಳೂರು ಗ್ರಾಮದ ಇವತ್ತು ಕರಿಯಮ್ಮ ಕಳಸ ಕಳಸ್ಥಾಪನೆ ಇವತ್ತು ಕಾರ್ಯಕ್ರಮ.
ಲಕ್ನಳ್ಳಿ ಇರ್ಬೋದು, ದಿಬ್ದಟ್ಟಿ ಇರ್ಬೋದು, ಎಂ ಜಿ ಪಾಳ್ಯ ಇರ್ಬೋದು, ತಿಮ್ಮನಹಳ್ಳಿ ಪಾಳ್ಯ ಇರ್ಬೋದು, ಇವತ್ತು ಏಳು ಗ್ರಾಮದ ಇವತ್ತು ಒಂದು ದೇವಸ್ಥಾನವನ್ನು ಕಟ್ಟಿ ಇವತ್ತು ಇಂಥ ಕಷ್ಟ ಕಾಲದಲ್ಲಿ ಇವತ್ತು ಒಂದು ಎಲ್ಲರೂ ಯುವಕರು ಊರಿನವರು ಸೇರಿ ಏಳು ಹಳ್ಳಿಯಲ್ಲೂ ಸಹ ಸೇರಿ ಇವತ್ತು ಒಂದು ದೇವಸ್ಥಾನವನ್ನು ಇವತ್ತು ಸುಮಾರು ದಿವಸ ನಿಂತಿತ್ತು ಅನಿಸುತ್ತೆ ಇದು ದೇವಸ್ಥಾನ. ಹ್ಮ್ ಹ್ಮ್ ಎಕ್ಸ್ಪ್ರೆಸ್ ಒಂದೇ ವರ್ಷದಲ್ಲಿ ಇವತ್ತು ಒಂದು ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ.
ಇಲ್ಲ ಇಲ್ಲ ನಿಂತಿಲ್ಲ, ಎಕ್ಸ್ಪ್ರೆಸ್ ಒಂದೇ ವರ್ಷದಲ್ಲಿ ಒಂದೇ ವರ್ಷದಲ್ಲಿ ಫಿನಿಶ್ ಮಾಡಿದ್ರು.
ನಿಜವಾಗ್ಲೂ ಸಹ ಅವ್ರಿಗೆ ಇವತ್ತೇನ್ ದೇವಸ್ಥಾನ ಮುಂದ್ ಬಿದ್ದು ಕಷ್ಟ ಬಿದ್ದು ಇವತ್ತು ಒಂದು ದೇವಸ್ಥಾನ ಕಟ್ಬೇಕಾದ್ರೆ ಅಷ್ಟು ಸುಲಭ ಕೆಲಸ ಅಲ್ಲ. ಯಾವುದೇ ಒಂದು ದೇವಸ್ಥಾನ ಕಟ್ಬೇಕಾದ್ರೆ ನೂರ ಒಂದು ವಿಘ್ನಗಳು ಸ್ಟಾರ್ಟ್ ಆಗ್ತವೆ. ಆ ಅಂತ ಸಂದರ್ಭದಲ್ಲೂ ಸಹ ಇವತ್ತು ಒಂದು ಒಳ್ಳೆ ದೇವಸ್ಥಾನ ಕಟ್ಟಿ ಇವತ್ತು ನಮಗೆ ಅವಶ್ಯಕತೆ ಐತೆ. ಇವತ್ತು ಯಾವುದೇ ಒಂದು ಊರಿಗೆ ಒಂದು ತಾಯಿ ಅವಶ್ಯಕತೆ, ದೇವತೆ ನಮಗೆ ಬೇಕೇ ಬೇಕು. ಆ ದೆಸೆಯಿಂದ ಒಂದು ಒಳ್ಳೆ ದೇವಸ್ಥಾನ ನೀವು ಸಹ ಕಟ್ಟಿದ್ದೀರ, ಅವ್ರಿಗೂ ಸಹ ನಾನು ಅಭಿನಂದನೆ ತಿಳಿಸ್ತಾ ಇವತ್ತು ಏನ್ ನನ್ಗೆ ಎಲ್ಲರಿಗೂ ನಮ್ಮ ಮುಖಂಡರುಗಳನ್ನ ಕರೆಸಿ ಇವತ್ತು ಇದೇ ತಡಕಲೂರು ಗ್ರಾಮದ, ದಿಬ್ದಟ್ಟಿ ಗ್ರಾಮದ, ತಿಮ್ಮನಹಳ್ಳಿ ಗ್ರಾಮದ ಏನು ಇವತ್ತು ಎಲ್ಲರೂ ಏಳ್ನೂರು ಏಳೂರು ಕರಿಯಮ್ಮ ಇವತ್ತು ಒಂದು ಜಾತ್ರೆ ಮಹೋತ್ಸವ ನೋಡ್ದೆ ನಾನೀಗ. ಆ ಗೇಟ್ ನಿಂದೆಲ್ಲ ಒಂದೇ ಸಮನೆ ಜನ, ಇದೇನ್ ಇಷ್ಟೊಂದು ಅದ್ದೂರ, ನಾವು ಬರೀ ಸುಮ್ನೆ ಯಾವ್ದೋ ಒಂದು ಸುಮಾರು ಕಾರ್ಯಕ್ರಮ ಅಂದ್ಕೊಂಡು ನಾವು ತಿಳ್ಕೊಂಡಿದ್ವಿ. ಆದ್ರೆ ನಿಜವಾಗ್ಲೂ ಸಹ ಇವತ್ತು ಏಳೂರು ಕಾರ್ಯಕ್ರಮ, ಆ ಕರಿಯಮ್ಮ ತಾಯಿ ಒಳ್ಳೇದ್ ಮಾಡ್ಲಿ, ಈ ಏಳೂರ್ಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಒಳ್ಳೆ ಬೆಳೆ ನಡೆಸ್ಕೊಡ್ಲಿ ಅಂತೆಲ್ಲ ಅದು ಆ ತಾಯಿ ಮತ್ತೊಮ್ಮೆ ನಾನು ಕೇಳ್ತಾ ಎಲ್ಲರಿಗೂ ಕಷ್ಟಪಟ್ಟಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಆ ಕರಿಯಮ್ಮ ತಾಯಿ ಅಂತ ಮತ್ತೊಮ್ಮೆ ಹೇಳಿ ಇಲ್ಲೆಲ್ಲಿ ಕರೆದು ನಾನು ಮಾತಾಡಕ್ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಊರಿನ ಏಳೂರು ಮುಖಂಡರಿಗೂ ನಾನು ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಜಯ ಕರ್ನಾಟಕ.
ವಿಗ್ರಹ ಪ್ರತಿಷ್ಠಾನ ಪ್ರತಿಷ್ಠಾಪನೆ ಮಹೋತ್ಸವಕ್ಕೆ ಆಗಮಿಸಿರುವ ತಡಕಲೂರಿನ ಎಲ್ಲ ಗ್ರಾಮಸ್ಥರೇ ಮತ್ತು L G Palya, M G Palya, Dibdatti ಪಾಳ್ಯದ ಎಲ್ಲ ಗ್ರಾಮಸ್ಥರೇ, ನಮ್ಮ ಯುವಕ ಮಿತ್ರರೇ ಮತ್ತು ಈ ಊರಿನ ಹಿರಿಯ ಮುಖಂಡರುಗಳೇ, ಮತ್ತೆ ನಮ್ಮ ಗುರುಗಳೇ, ಮತ್ತೆ ನಮ್ಮ ನಾಗರಾಜಣ್ಣ, ವಿಶ್ವಣ್ಣ, ಜಗಣ್ಣ, ಗುಣ್ಣಯ್ಯರು, ಇವರೆಲ್ಲರೂ, ಶಾಂತಣ್ಣ, ದಯವಿಟ್ಟು ಎಲ್ಲರ ಹೆಸರು ಹೇಳಕ್ ಆಗ್ತಿಲ್ಲ, ಅನ್ಯತಾ ಭಾವಿಸ್ಬೇಡಿ. ಎಲ್ರಿಗೂ ನನ್ನ ನಮಸ್ಕಾರಗಳು. ಈ ಈ ಊರಿನ ಕರಿಯಮ್ಮ ದೇವಿ ತುಂಬಾ ಪವರ್ಫುಲ್ ಅಂತ ಕೇಳಿದ್ದೆ. ಅದೇ ರೀತಿ ಈ ಊರಿನ ಎಲ್ಲ ಸುತ್ತಮುತ್ತ ಯುವಕ ಮಿತ್ರರು ಕೂಡ ಅಷ್ಟೇ ಪವರ್ಫುಲ್ ಆಗಿದ್ದಾರೆ. ಆ ತಾಯಿ ಆ ತಾಯಿಯ ಕೃಪೆ ಒಳ್ಳೆ ಮಳೆ ಬ- ಮ- ಮಳೆ ಬೆಳೆ ಆಗ್ಲಿ, ವಿದ್ಯಾ ಬುದ್ಧಿ ಶಕ್ತಿ ಕೊಡ್ಲಿ ಅಂತ ಆ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ಮತ್ತೆ ಮುಂದಿನ ದಿನಗಳಲ್ಲಿ ನಾವು ನನ್ನನ್ನ ನಮ್ಮನ್ನೆಲ್ಲ ಇಲ್ಲಿ ಪ್ರೀತಿಯಿಂದ ಕರೆದು ಗೌರವಿಸೋದಕ್ಕೆ ನಿಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲಿರ್ಲಿ. ಅದೇ ರೀತಿ ನಾವು ಕೂಡ ನಿಮ್ಮ ಕಷ್ಟ ಸುಖಗಳಿಗೆ ಸದಾ ನಿಮ್ ಜೊತೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಂದಿರ್ತಕ್ಕಂಥದ್ದು ಇನ್ನೂ ಸಂತೋಷದ ವಿಚಾರ. ಈ ದೇವಸ್ಥಾನ ವಿಚಾರವಾಗಿ ನಾವೆಲ್ಲರೂ ಕೂಡ ಸಂತೋಷವಾಗಿ ಇವತ್ತು ಅವ್ರನ್ನ ಬರ್ಮಾಡ್ಕೊಂಡು ಈ
ಮಂಜಣ್ಣ, ಈ ಕಡೆ ನೋಡಿ.
ಆರಂಭ. ಈ ಸುತ್ತಮುತ್ತ ಇರೋ ಏಳು ಹಳ್ಳಿಗಳ ಭಕ್ತರು ಜಾತ್ಯತೀತವಾಗಿ ಒಂದು ಸಂಭ್ರಮದಿಂದ ಭಕ್ತಿಭಾವದಿಂದ ಆರತಿ ಎಲ್ಲವನ್ನು ಕೂಡ ಮಾಡಿಕೊಂಡು ಇವತ್ತು ಸುಮಾರು ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ದೂರ ಜನ ಎಲ್ಲ ನಡೆದು ಬರ್ತಾ ಇದ್ದಾರೆ. ಕರಿಯಮ್ಮ ದೇವಿ ಒಳ್ಳೆ ಕೆರೆ ಅಂಗಳದಲ್ಲಿ, ಏಳೂರು ಕರಿಯಮ್ಮ ಒಳ್ಳೆ ಕೆರೆ ಅಂಗಳದಲ್ಲಿ ಒಳ್ಳೆ ಗ್ರೀನ್ ಹಸಿರಿನ ಮಧ್ಯೆ ಕಂಗೊಳಿಸ್ತಾ ಇದ್ದಾರೆ. ಶ್ರೀ ತಾಯಿ ಎಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಲಿ. ಈ ಭಾಗದಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮಗಳ ರೀತಿ ಅನ್ಯೋನ್ಯತೆಯಿಂದ ಒಬ್ರಿಗೊಬ್ಬರು ನಡ್ಕೊಂಡು ತಮ್ಮ ತಮ್ಮ ಕುಟುಂಬಗಳ ಮತ್ತು ತಮ್ಮ ಊರಿನ ಅಭಿವೃದ್ಧಿ ಕಡೆ ಹೆಚ್ಚು ಗಮನವನ್ನು ಕೊಟ್ಟು ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಅವರೂ ಕೂಡ ತಮ್ಮ ಕಾಲ ಮೇಲೆ ತಾವು ನಿಂತು ದುಡಿಮೆ ಮಾಡಿಕೊಂಡು ಒಂದು ಊರಿನ ಅಭಿವೃದ್ಧಿ ಆಗಲಿ. ಯಾವಾಗಲೂ ಅಷ್ಟೇ, ಒಂದು ಕುಟುಂಬ ಅಭಿವೃದ್ಧಿ ಆದರೆ ಆ ಗ್ರಾಮ ಅಭಿವೃದ್ಧಿ ಆಗುತ್ತೆ, ಗ್ರಾಮ ಅಭಿವೃದ್ಧಿ ಆದರೆ ತಾಲ್ಲೂಕಾಗುತ್ತೆ, ತಾಲ್ಲೂಕು ಅಭಿವೃದ್ಧಿ ಆದರೆ ಜಿಲ್ಲೆ ಆಗುತ್ತೆ, ಜಿಲ್ಲೆ ಆದರೆ ರಾಜ್ಯ, ರಾಜ್ಯಗಳಾದರೆ ದೇಶ. ಹಾಗಾಗಿ ಈ ದಿಕ್ಕಿನಲ್ಲಿ ನಾವೆಲ್ಲ ಯುವಕರು ಭಾಳಷ್ಟು ಜನ ಭಾಳ ಖುಷಿ ಅನಿಸುತ್ತೆ. ಈ ಮಾಧ್ಯಮ ಟಿ ವಿಗಳ ಹಾವಳಿ ಮಧ್ಯೆ ಕೂಡ ಇಷ್ಟೊಂದು ರೀತಿಯಲ್ಲಿ ಭಕ್ತಿ ಪರವಶರಾಗಿರೋ ಜನ, ಹಳೆ ನಮ್ಮ ಪದ್ಧತಿ ಏನಿತ್ತು ಆ ಟ್ರೆಡಿಷನಲ್ ಆಗಿ ನಾವೆಲ್ಲ ಏನು ಗ್ರಾಮಾಂತರ ಭಾಗದಲ್ಲಿ ಆರತಿ, ವಾಲ್ಗ ಇನ್ನೊಂದು ಮತ್ತೊಂದು ನೋಡ್ತಾ ಇದ್ವಿ. ಇದೆಲ್ಲ ಇನ್ನೂ ಹೆಚ್ಚು ಹೆಚ್ಚು ಎಲ್ಲ ಕಡೆ ತಾಲೂಕಿನಾದ್ಯಂತ ಒಂದೊಂದು ಗ್ರಾಮದಲ್ಲೂ ಕೂಡ ನಾಲ್ಕು ನಾಲ್ಕು ದೇವಸ್ಥಾನಗಳಾಗಿದೆ. ಎಲ್ಲರೂ ಕೂಡ ಎಲ್ಲ ದೇವತಾ ಕಾರ್ಯಗಳು ಕೂಡ ಭಾಳ ಚೆನ್ನಾಗಿ ಆಗ್ತಾ ಇದೆ. ಹಾಗಾಗಿ ನಾನು ಕೂಡ ಈಗಾಗಲೇ ತೀರ್ಮಾನ ಮಾಡಿದ್ದೇನೆ, ಇಲ್ಲಿ ಏನು ಗ್ರಾಮಸ್ಥರು ಬಂದು ಒಂದಷ್ಟು ಇನ್ನೂ ಅಭಿವೃದ್ಧಿ ಕೆಲಸ ಬೇಕು, ಇಲ್ಲೆಲ್ಲ ಚಪ್ಪಡಿಗಳನ್ನು ಹಾಕಬೇಕು ಅಂತೇಳಿ ಕೇಳಿದ್ರು. ಅದಕ್ಕೆ ನಾನು ನನ್ನ ಅನುದಾನದಲ್ಲಿ ಒಂದೆರಡು ಲಕ್ಷ ರೂಪಾಯಿ ಹಾಕ್ಕೊಟ್ಟಿದ್ದೇನೆ ಈಗಾಗಲೇ. ಮತ್ತು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಂದು ಆ ದೇವಸ್ಥಾನದ ಎದುರುಗಡೆ, ಪ್ರತಿ ದೇವಸ್ಥಾನದ ಎದುರುಗಡೆ ಒಂದು ಹೈಮಾಸ್ಕ್ ದೀಪವನ್ನು ಅಳವಡಿಸೋ ಕೆಲಸವನ್ನು ನಾನು ಈಗಾಗಲೇ ಪ್ರಾರಂಭ ಮಾಡಿ ಈಗಾಗಲೇ ಒಂದು ಅರವತ್ತು ಹಳ್ಳಿಗಳಲ್ಲಿ ನಮ್ಮ ತಾಲೂಕಲ್ಲಿ ಒಂದೊಂದಕ್ಕೂ ಕೂಡ ಐದೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಡೀತಾ ಇದೆ. ಇದೊಂದು ಆರು ಏಳು ಕೋಟಿ ರೂಪಾಯಿನಲ್ಲಿ ಇಡೀ ನಮ್ಮ ತಾಲೂಕಿನಲ್ಲಿ ಪ್ರತಿ ದೇವಸ್ಥಾನ ಮುಂದೆ ಕೂಡ ಒಂದು ಸೋಲಾರ್ ಹೈಮಾಸ್ಕನ್ನು ಹಾಕುವಂಥ ಕೆಲಸವನ್ನು ಮಾಡಿ ಭಕ್ತಾದಿಗಳು ರಾತ್ರಿ ಏಳು ಎಂಟು ಗಂಟೆ ಮೇಲೆ ಬರ್ತಾರೆ.